Ragi mudde ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನು ಈ ಬೌಲ್ನಲ್ಲಿ ಒಂದು ಬೌಲ್ ಅಷ್ಟಾದರೂ ಒಂದು ಬೌಲ್ ತುಂಬ ನೀರು ತೊಗೊಂಡಿದ್ದೀನಿ. ನೀರು ಕುದಿಬೇಕು. ಹಿಟ್ಟು ಗಂಟಾಗಬಾರ್ದು ಅಂದರೆ ಒಂದು ಎರಡು ಕಾಳು ಉಪ್ಪು, ಒಂದು ಡ್ರಾಪ್ ಇಲ್ಲ ಎರಡು ಡ್ರಾಪ್ ಎಣ್ಣೆ ಹಾಕ್ಕೊಳ್ಳಿ. ಈಗ ನೀರು ಕುದಿಯಲ್ಲಿ ಬಿಡೋಣ. ಸ್ವಲ್ಪ ಹಸಿಟ್ಟು ಉದುರಿಸ್ಕೊತಾ ಇದ್ದೀನಿ ಒಂಚೂರು, ಉಪ್ಪು ಉಕ್ಕು ಬರುತ್ತಲ್ಲ. ಈಗ ನೀರು ಕುದೀತಾ ಇದೆ. ನಾನು ಯಾವ ಬಾಕ್ಸಲ್ಲಿ ನೀರು ತೊಗೊಂಡಿದ್ದೆ ಅದೇ ಬಾಕ್ಸಲ್ಲಿ ಒಂದು ಕಪ್ ಆಗುವಷ್ಟು ಹಸಿಟ್ಟು ಹಾಕ್ತಾಯಿದ್ದೀನಿ. ಈಗ ಅದು ಹಸಿಟ್ಟು ಮೇಲೆ ಉಬ್ಬಂದ ಮೇಲೆ ತಿರುಗಬೇಕು. ಉರಿ ಕಡಿಮೆ ಮಾಡಿಕೊಂಡು ತಿರುಗಿ. ಒಂದೊಂದು ಹಸಿಟ್ಟು ಒಂದೊಂದು ಥರ ಆಗುತ್ತೆ, ಒಂದೊಂದು ತುಂಬ ತೆಳುವಾಗುತ್ತೆ, ಒಂದು ಸ್ವಲ್ಪ ಹಸಿಟ್ಟು ಕಮ್ಮಿ ಆಗ್ಬೋದು, ಅವಾಗ ನೀವು ಹಾಕ್ಕೊಳ್ಳಿ. ಒಂದೊಂದು ತುಂಬ ಜಾಸ್ತಿ ಆಗ್ಬಿಟ್ಟು ಈಗ ನಾನು ಕರೆಕ್ಟಾಗಿ ಆಗಿದೆ. ಒಂದು ಬಟ್ಲು ನೀರಿಗೆ ಒಂದು ಬಟ್ಲು ಹಸಿಟ್ಟು ಹಾಕಿದ್ದೀನಿ, ಕರೆಕ್ಟಾಗಿ ಆಗಿದೆ. ಈಗ ಅದನ್ನು 10 ನಿಮಿಷ ಬೇಯಲು ಬಿಡಿ. ಹಿಟ್ಟು ಬೇಯಬೇಕಲ್ಲ ಅದಕ್ಕೆ. ಮುದ್ದೆ ತೆಳು ಆದರೆ ಸ್ವಲ್ಪ ಬೇಯೋಕ್ಕೆ ಟೈಮ್ ತಗೊಳುತ್ತೆ. ಈಗ ಮುದ್ದೆ ಬೆಂದಿದೆ. ನಾನು ಅದನ್ನು ಶೆಲ್ಫ್ ಮೇಲೆ ಕಟ್ತೀನಿ. ನೀವು ಪ್ಲೇಟ್ ಮೇಲೆ ಹಾಕ್ಕೊಂಡು ಬೇಕಾದರೂ ಕಟ್ಕೋಬೋದು. ಈಗ ನಾದಿ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ಕಟ್ಕೊಳ್ಳಿ. ನೋಡಿ, ಈಗ ಮುದ್ದೆ ರೆಡಿಯಾಗಿದೆ.
ಈಗ ಸ್ಟೋರ್ ಮಾಡಿ ಇಟ್ಕೊಂಡಿರೋದ್ರಲ್ಲಿ ನಿಮಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕ್ಕೊಂಡು ಅದನ್ನು ಕಲಸಿ ಊಟ ಮಾಡ್ಬೋದು. ಈಗ ಉಪ್ಸಾರು ಮುದ್ದೆ ರೆಡಿಯಾಗಿದೆ. ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.